ವ್ಯಕ್ತಿತ್ವ. ಇನ್ನು ಈ ತೃತೀಯ ಚರಣದಲ್ಲಿ ಹುಟ್ಟಿರ್ತಕ್ಕಂಥವ್ರು ಉತ್ತಮ ಚಾರಿತ್ರ್ಯವನ್ನು ಹೊಂದಿರತಕ್ಕಂಥದ್ದು ಮತ್ತು ಉತ್ತಮ ವಿದ್ಯಾಭ್ಯಾಸವನ್ನು ಹೊಂದಿರ್ತಾರೆ. ಬಹಳಷ್ಟು ಶಿಕ್ಷಣದಲ್ಲಿ ಬಹಳಷ್ಟು ಮುಂದಿರ್ತಾರೆ. ಈ ನಾಲ್ಕು ಚರಣದವರ ಒಂದು ಈ ಕೊನೆಯ ಚರಣದವರು ಯಾವ ರೀತಿ ಇರ್ತಾರೆ ಅಂತಂದ್ರೆ ಉತ್ತಮ ಆಲೋಚನಾ ಶಕ್ತಿಯನ್ನ ಬಳಸಿಕೊಂಡು ಈ ವೃತ್ತಿಯಲ್ಲಿ ಒಂದು ಹೊಸ ಸಾಧನೆಯನ್ನು ಮಾಡ್ತಕ್ಕಂತಹ ವ್ಯಕ್ತಿತ್ವದವರು. ಈ ನಾಲ್ಕು ಚರಣದವರ ಒಂದು ಮನಸ್ಥಿತಿ ಈ ತರ ಆದ್ರೆ, ಇನ್ನು ಇವರ ಉದ್ಯೋಗ ಯಾವ ರೀತಿ ಇರುತ್ತೆ, ಆಲ್ಮೋಸ್ಟ್ ಆಲ್ ಇವರು ಯಾವ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಾ ಇರ್ತಾರೆ ಅಥವಾ ಯಾವ ಕ್ಷೇತ್ರ ಇವರಿಗೆ ಸರಿಯಾಗಿ ಹೊಂದಾಣಿಕೆ ಆಗ್ತದೆ ಅನ್ನುವಂಥ ಕಾನ್ಸೆಪ್ಟ್ ಇದು. ಇವರು ಉತ್ತಮವಾಗಿರುವಂತಹ ವಕೀಲರು, ಆಗ್ಲೇ ನಾನು ಹೇಳಿದ್ದೀನಿ, ವಕೀಲರಾಗ್ಬೋದು, ನ್ಯಾಯಾಧೀಶರಾಗ್ಬೋದು ಅಥವಾ ರಾಜಕಾರಣಿಗಳಾಗ್ಬೋದು, ಜನಗಳ ಸೇವೆ ಮಾಡ್ತಕ್ಕಂತಹ ಧುರೀಣರಾಗ್ಬೋದು, ಸಂಘ ಸಂಸ್ಥೆಗಳಲ್ಲಿ ಕೆಲಸ ಮಾಡ್ತಕ್ಕಂತಹ ವ್ಯಕ್ತಿಗಳಾಗಿರ್ಬೋದು. ಆಮೇಲೆ ಎಲ್ಲರಿಗೂ ಸಮಾನವಾದ ನ್ಯಾಯವನ್ನು ಕೊಡಿಸ್ತಾರೆ, ಆಯ್ತಾ. ಇನ್ನು ಅದು ಅವರ ವೃತ್ತಿ ಜೀವನನೂ ಆಗಿರಬಹುದು. ಇನ್ನು ದೇವರಲ್ಲಿ ಅತಿಯಾದ ಭಕ್ತಿಯನ್ನು ಇಡ್ತಕ್ಕಂಥದ್ದು. ಇನ್ನು ಈ ಭಕ್ತಿ ಇರೋದ್ರಿಂದ ಕೆಲವೊಂದು ಸಾಹಿತ್ಯ ಅಥವಾ ದೇವರ ಪೂಜೆ, ಅರ್ಚಕರು, ಮತ್ತೆ ಕೆಲವೊಂದು ಜನರಿಗೆ ಸಹಾಯ ಮಾಡುವಂಥ ಕ್ಷೇತ್ರದಲ್ಲಿ ಇರ್ತಾರೆ. ಕೆಲವೊಂದು ಜನ ಬಹಳಷ್ಟು ವ್ಯಾಪಾರ ಉದ್ಯೋಗದಲ್ಲಿ ಬಹಳ ಚಾಕಚಕ್ಯತೆಯಿಂದ ಕೆಲಸ ಮಾಡ್ತಕ್ಕಂಥದ್ದು. ವ್ಯಾಪಾರ ಉದ್ಯೋಗ ಯಾವ ವ್ಯಾಪಾರ ಉದ್ಯೋಗ ಆದರೂ ಇವರಿಗೆ ಒಗ್ಗಿಕೊಳ್ಳುತ್ತೆ, ಅದರಿಂದ ಒಳ್ಳೆಯ ಪ್ರಾಫಿಟನ್ನು ತೆಗೆಯುವಂತಹ ಸಾಧ್ಯತೆಗಳು ಕಂಡುಬರುತ್ತೆ. ಇನ್ನು ಕೆಲವೊಂದು ಜನ ಸರ್ಕಾರಿ ಉದ್ಯೋಗಗಳನ್ನು ಪಡೆದ್ರೆ, ಇನ್ನೂ ಕೆಲವೊಂದು ಜನ ಅರೆ ಸರ್ಕಾರಿ ಉದ್ಯೋಗವನ್ನು ಪಡಿತಾರೆ. ಇನ್ನು ಕೃಷಿ ಕ್ಷೇತ್ರದಲ್ಲಿ ಉತ್ತಮವಾಗಿರುವಂಥ ಸಾಧನೆಯನ್ನು ಮಾಡ್ತಕ್ಕಂಥದ್ದು ಈ ಉತ್ತರಾಷಾಢ ನಕ್ಷತ್ರದ ವ್ಯಕ್ತಿತ್ವಗಳು. ಆ ಒಂದು ಕ್ಷೇತ್ರದಲ್ಲಿ ಇವರಿಗೆ ಉತ್ತಮವಾಗಿರುವಂಥ ಸಾಧನೆ ಮಾಡಲಿಕ್ಕೆ ಅವಕಾಶ ಇದೆ. ಇನ್ನು ಈ ಆರೋಗ್ಯ ವಿಚಾರಕ್ಕೆ ಒಂದು ಸಂಬಂಧಪಟ್ಟಂತ ಮಾಹಿತಿಯನ್ನು ನೋಡೋದಾದ್ರೆ ಯಾವ ರೀತಿ ಇದೆ ಈ ಒಂದು ಉತ್ತರಾಷಾಢ ನಕ್ಷತ್ರದವರ ಒಂದು.